ಎಂಕಲ ಪಂತ ಏರು ಬಣ್ಣ ಅಗ್ಲ ಅಜ್ಜಿನ.
ನಾವು ಇಷ್ಟು ಹತ್ರ ಇದ್ದರೂ ನಮಗೆ ಇಲ್ಲಿ ಗೋಚರ ಗೋಚರಿಸಲಿಲ್ಲ.
ಏನು ಪನ್ನೊಡುಂದೇ ಕಾತು ಉಳ್ಳೆ.
ಒಂದನ್ನು ಮಾತ್ರ ತೆಗಿಬೇಕು, ಅದನ್ನು ಮುಟ್ಟಬಾರದು ಅಂತ ಹೇಳಿದರು.
ಡಾಕ್ಟರ್ ನಾಕ್ಲೆ ಎತ್ತು ಪೋಂಡ ಇರು ಡಾಕ್ಟರ್ ನಡೆ ಪೋ ನಿಕ್ ರಡ್ಡಿ ಅಲ್ಲ.
ಏನು ಬಪ್ಪುಜಿ.
ಸುಮಾರು ಒಂದು ಮೂರು ಲಕ್ಷ ಮೊತ್ತದ ಮನೆಯನ್ನು ಅವರಿಗೆ ಕಟ್ಟಿಕೊಟ್ಟಿದ್ದೀವಿ.
ಕಲವ
ಹಾಂ
ನಿಗಳು ಒಂದು ಓಲ ಕಾಸು ಕೊರಿಯರ ಅಂಡಂದು ಆಳು ಮನಸ್ಸುಡು ರೈತಾರು.
ಅಂಥ ನಾಯಕರು ಇದ್ದರೆ ಇಂಥ ಒಂದು ಜನಸಾಮಾನ್ಯರ ಒಂದು ಕಷ್ಟವನ್ನು ಅರಿಲಿಕ್ಕೆ ಸಾಧ್ಯ.
ಹ್ಞೂ ಹಾಂ ಹೌದು. ಅರುಣನ ನಿಕ್ಲೆ ಗೊಂಜಿ ಪೂರ ವ್ಯವಸ್ಥೆ ಮಂತು ಕೊರ್ತೇರು.
ಹಾಂ ಹಾಂ
ಆಪ ಪುತ್ತಿಲ ಪರಿವಾರದ ಆತನ ಆ ಜವ್ವನೇರು ಪೂರ ಬತ್ತದೇರು ಜನರು ಪೂರ ಕೆಲಸ ಮಂತದ ನಿಕ್ಲೆ ಬೋಡ ನಂಜಿ ಇಲ್ಲು ತಂಜಿ ವ್ಯವಸ್ಥೆ ಎಲ್ಲ ಆತಂಡು.
ಹಾಂ ಅಂದೆ.
ಇತ್ತ ಈರೆಗ್ ಏಪ ಐಟು ಕುಳ್ಳುವಾರು ಇರು ಎಲ್ಲನ ಕುಳ್ಳುಬಾರು ಗಟ್ಟಿ ಉಂಡತ ಸೀಟು ಮಾಂತ ಪಾಡ್ತು ಬಾರ್ತೇರತ.
ಎಲ್ಲೆ ನೆಗಳು ಗೊತ್ತುಂಡು ಅಂದು.
ಇತ್ತ ಅಕ್ಲೆಗ್ ದಾದ ಈರು ಪನ್ಪಾರು ಆ ಜೋಕ್ಲೆ ಮಾಂತ ದಾದ ಪನ್ಪಾರು ಇರು ದಾಯ್ತಂದು ಪನ್ಪಾರು ಇರು ಪಲ್ಲೆಗ.
ಏನು ಪಣಿಯರದಾಯ್ತಂದು ನಟ್ಟದಾಯ್ತ ಸಾಧ್ಯ ಉಂಡು ಪಣಿಯರ.
ಹಾಂ ಹಾಂ ಅಂಡದ ಅಕ್ಲೆ ಜೋಕ್ಲೆ ದಾಯ್ತ ಅನ್ಪಾರು ಒಂಜಿ ಆಶೀರ್ವಾದ ಪನ್ಲೆ ಇರು.
ಅಪ್ಪ ಜೋಕುಲೆಗು ಒಂಜಿ ಎಡ್ಡ ಸಾದಿ ಕೊರ್ಲೆ ದೇವರೇ ನನ್ಪುಣ ಆತಿ.
ಹಾಂ ಆತೆ.
ಹಾಂ
ಅಪ್ಪ ಈರು ನಾನೇ ತೈನ ಪೊಲಿ ಬಿಪ್ಪೆಡು ಇನ್ನೇನು ಪೊಲ್ತದ ಒಂಜಿ ಪೊಸತ್ತು ಸರಿ ಮನ್ಪುನ ಗೀರ್ ಬುಡ್ಪ ಮನಿ ಪದ ನಿಕ್ಲು ಕೇನ್ ಪಾರತ್ತ
ಅವು ಆಳು ಬತ್ತಂದ್ರು.
ಆರು ಬತ್ತ ನೋಡ ಆತೇತ.
ಹ್ಞೂ
ಹಾಂ ಆರು ಬತ್ತಿ ಜನ ಪೂಜೆ ಇರು ಪಂಡ ಪೂಜೆವು.
ಆಪುಂಡು.
ಹಾಂ
ಆಂಡ ಆ ಒಯ್ಕ್ಲಾಳು ಬತ್ತನಾಡು ರಡ್ಡು ದಿನ ಕರಿಯಾಡ ಅಂದು ಎಂಚಿನ ಪನ್ ಎಲ್ಲೆ ಪನ್ಪ ಅಂದ.
ಮ ಆವು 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 ಹಾಂ ಒಂದು ಆಸ್ಪತ್ರೆ ಪೂರ ಕೊಂಡತ್ತೇರ ಇರ್ದು ಕನಿಕ್ಲೇನು ಆಸ್ಪತ್ರೆ ಹುಷಾರತ್ತೇರ ಅಜ್ಜಿನ ಕಾರು ಅಂತ ಉಣ್ಗುತ್ತಂಡ ಗುಣಾತನ.
ಎಲ್ಲೆ ನೀ ಗಂಟು ಪನ್ಪ ಒಂತೆ ಗುಣಾತ್ ನನ್ನ.
ಅಪ್ಪ ಯಾನು ಮರ ನಿಕ್ಲೆ ಕಡ್ಪುನ ಎಡ್ಡಂಡತ್ತೆ ಆತ
ಹಾಂ ಬುಕ ಆಳು ಈಗ ತ್ರಾಣ ಜೊತ ದಿಂಜ ಮರ್ದು ಬಂಡ ಆಪುಜಿ.
ಅಂದು ಆ ಪೂಜಾ ತಂಚತ್ತು ಮುರಣಿ ಡಾಕ್ಟರ್ ಪೋಯಿನ ಎಡ್ಡಂಡತ್ತ ನನ ಪೋವಡ ಅವ ನಿಕ್ಲು.
ಹಾಂ ಅಂತೆ. ಹಾಂ ಎಂಕಳ ಬೋಡ ಇಲ್ಲಕ ಪೋಡು.
ಹಾಂ ಪೋವಡು.
ಏನು ಪನ್ನೊಡುಂದೇ ಕಾತು ಉಳ್ಳೆ ಇಂದ ಈಡೆ ಮುಟ್ಟ ಮಾಡುದೆಪ್ಪುಡ್ದು ಜಾಸ್ತಿ ಆಯ್ತು.
ಹಾಂ ಬಲ್ಲ ಇರು. ಹ್ಞೂ ಹಾಂ ಅಂದು ಹಾಂ ಹಾಂ
ಒಯ್ನು ಆತ ಅಲ್ಲಿ ತಟ್ಟುಂಡದ ಆಡೆ ಮುಟ್ಟ ಮಾಡಿ ಬರೋರು ರಡ್ಡು ತಿನ್ನು ಜಾಸ್ತಿ ಮಾಡ್ಯಾರಪ್ಪನ.
ಅಂದು ಹಾಂ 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 ಅಕ್ಲು ಕೊಣತ್ತಿ ತೆರಿಗದ ಇರು ಬಣ್ಣಕ್ಕೆ ನಿಕ್ಲನಿಗೆ ಬುಡ್ಚನ್ನಗೆ
ಎಂಕಲ ಪಂತ ಏರು ಬಣ್ಣ ಅಗ್ಲ ಅಜ್ಜಿನ
ಆರು ದಿನೇಶನ್ನೇ ಮುಲ್ಪಣೆಲ್ಲ ಇರುದಾಯ್ತ ಇರುವ ನಿಕ್ಲನಿಗೆ ನೀ ಮುಟ್ಟಿರಲ್ಲಿ ಅಣ್ಣೆ ಬುಕ್ಕ ನೀ ಮುಟ್ಟಾದಾಕ್ಲಿಕ್ಕೆ ದೆಪ್ಪ ಇಂದೇನು ಈ ಒಂದು ಬೂರ್ನ ಇನ್ ದೆಪ್ಪಂದ ಐನು ನೀನ ಒಂದು ಒಂದೇ ಇಂಚೊತ್ತುಂಡ ನಿಕ್ಲು ರಡ್ಡು ತಟ್ಟುದ ಅಂದೇನು ದೆತ್ತಿತ್ತು ಪಂಪನೇನಿ ಅಂಚಿದ ಅಂಚಿ ಜಪ್ಪುಂಡ ಗೊತ್ತಾಂಡ ಜತ್ತುದಾನ ನಿಕ್ಲ ದಾನ ಬೊಡನಾತ ಜಾಗೆ ಅಂಡೈಟ್ ಬುಕ್ಕ ಪೆತ್ತಗಿ ಟರ್ಪಲ್ ಉಂಡತ್ತ ಓ ಮೂಳು ಕಟ್ಟಣಂಡು ಮೊಗ್ಗಿಂಡು ನಿಕ್ಲ ಪೆತ್ತ ಏರ್ಲ ತುಯ್ಯರೆಜ್ಜಿ ಗೊತ್ತಾಂಡೆ ಅವು ಕಟ್ಟೋಲಿ ದಾನೆ ಕಟ್ಟಂದೆ ಅತ್ತ ಒಂಜಿ ಮುಲ್ಪ ಒಂಜಿ ಮೂಲೆಟ್ ಒಂಚೂರು ಜಾಗೆ ಮಂತುಂಡ ಅವು ಸಪ್ರೇಟ್ ಇಪ್ಪುಂಡ ಐನಾತಿಗೆ ಐಕೆ ದಾಲ ನಿಕ್ಲೆಲ್ಲ ಮಂಡೆ ಚಾಲೆಜ್ಜಿ ಅಂದ ಅಂದು ನೀರಿಂದು ಇರು ನನ್ನ ಮತ್ತ ಇಂದೇ ಡಾಕ್ಟರ್ ನಾಕ್ಲೆ ಎತ್ತು ಪೋಂಡ ಇರು ಡಾಕ್ಟರ್ ನಡೆ ಪೋಡು ನಿಕ್ಲು ಅಡ್ಡಿ ಅಲ್ಲ ಆರ್ಬೋಡು ಈಜ ಓ ಇರ್ನ ಅತ್ತ ಹುಷಾರಿಜ್ಜಂಡನ ಕೈಕ್ ಅವೆ ಕಾರ್ ಬಣ್ಣ ಮುರಣಿ ಡಾಕ್ಟರ್ ಪೋದು ಅತ್ತನೆ
ದೆನ್ನತ್ತು ಬಣ್ಣ ಏನು ಇನ್ನು ಬಣ್ಣ. ಹಾಂ ಹ್ಞೂ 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 ಅತ್ತ ಒಂಜಿ ಮೂಲೆಟ್ ಬರೀಟು ಕಟ್ಟೋದು. ಅವು ಅವು ನಿಕುಲು ದಿನೋಳ ಇದ್ದಾರೆ. ಏನು ಪೋಪುಜಿ ಏನು ಪೋಪುನ ಕ್ರಮಣ ಇದ್ದಿ. ಹ್ಞೂ ಹ್ಞೂ ಆಹಾ ಆಳು ಆ ಬೇನೆ ಇರ್ತಾರ ಸೊಂಟ ಬೇನೆಲ್ಲ ಬುಕ್ಕ ಆ ಕಾಟು ಬೊಕ್ಕೆಲ್ಲ ತಂದು ಪೋಪಾಳ್ತಂದೆ.
ಹಾಂ ಹ್ಞೂ ಈರುವ ಪೂಜಾರತ್ತ ಆತ ಈರೆ ಪೊಕ್ಕೆ ಅತ್ತ ಆತ ಸರಳ ಅರತ ಅಪ್ಪ ಈರೆ ಅನ್ ಪನ್ನ ವಿಷಯ ಗೊತ್ತಾಣತೆ ಡಾಕ್ಟರ್
ಎಂಕ್ ಮರ್ದು ಬರ್ದೇ ಗೊತ್ತಿದ್ದಿ. ಅಪಗ ಏನಿತೆ ಎಂಕಲ ಈಗ ಪ್ರಾಯಜ ಅಪಗ ಹಳೆ ಪೇರು ನೆಯ್ಯಿ ಅವು ದಾಲ ತಿನ್ಪುಜಿ.
ಅಂದು ಹಾಂ ಹಾಂ
ಅಪಗ ಸರ್ರೊಟು ಬಜೀ ಪೊಟ್ಟು ಗಂಜಿಡ್ದು ಆಯ್ತು ತ್ರಾಣ ಬರ್ಪುಂಡು ಅಂಚ ಮಾತ್ರ ತೆಲ್ಪೋಜ್ ಮತ್ತಂತೆ ಎಂಕ್ ಬೇತೆ ದಾಲ ಸೀಕುಟತ್ತು
ಅಂದು ಅಂದು ಹಾಂ ಹಾಂ ಇತ್ತೆ ನಿಕ್ಲೆ ಗಂಜಿದ ಪೂರ ವ್ಯವಸ್ಥೆ ಆತನ ಗಂಜಿದ ಪೂರ ಇತ್ತ ಅಂತ ವ್ಯವಸ್ಥೆ ಆತನ
ಒಂತಂದೆ ಕೊಂಡು ಹೊರ್ತೇರು ಹಾಂ
ಕೊಂಡೋರ್ತೀರತ್ತ. ಅಪ್ಪಕ್ಕೂ ಎಡ್ಡಂಡತ್ತ ಏನು ಬತ್ತನಪ್ಪ ಇಂದೆ ತೊಲೈಟ್ ಹಾಂ ಏನು ಲೈವ್ ಬಂಗೈತಲತ್ತ ಫಸ್ಟ್ ಏನು ಉಳ ಆಯ್ತು ನಂದಾಯ್ತು ಅದ್ರ ಅಕ್ಲೆ ಬೇರೆ ಇತ್ತು ತನಗೆ
ಎಂದು ಅಂಚತ್ತು ಇವು ಇದೆ ಬತ್ತದ ಎಂಕ್ ಉಂಟು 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 ಪೆಳಸರಿ ಪುಕ ಪುಗುದಾರಜ್ಜಂತೆ.
ಅಂದ ಓ
ಆ ಬಾಬುಡ ರಾಣಿ ಬಂತೆ ಶಿಬಾರಿ ಎಲ್ಲ ಕೊಂಡು ಹೋರು ಮರೆಯ
ಹ್ಞೂ ಹಾಂ ಹಾಂ ಕೊಡ್ತಿದ್ದೆ ಬಾಬು ಏನ್ ಬಾಬುಡ ಒನ್ಪ ಸಿಬರಿ ಒಣ ತೆರಿಯದ ಅಂದ ಹಾಂ
ಬುಕ ಎಂಕ ಕಾಜಾರಿಲ ಬಂತೆಲ್ಲ ಇಜ್ಜಿ ಮಗ. ಹಾಂ ಆಟ ಕೋಡೆಲ್ಲ ಪಂತಲ್ಗೆ ಬೇಬಿ ಪಂಚಾಯತಿ ಪೋದಿತ್ತಲು
ಅಂದ ಓ ಏನ್ ಇದಕ್ಕೆ ಬಂತವೆ ಹಾಂ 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 ಪ ದಾಲೆ ಅರಿ ಸಮೇತ ಇಜ್ಜಿ ಅಂತಾರ.
ಅಂದು ಬೊಲ್ದಾರಿ ಉಂಡು ಕಾಜಾರಿಲ ಬಂತಿಲ್ಲ ಕಜ್ಪುಗ್ಲ ದಾಳ ಇಜ್ಜಿ ಮುಂಚಿಲ ಇಜ್ಜಿ
ಹಾಂ ಇಜ್ಜತ್ ದಾಲ ಇಜ್ಜಿ ಹಾಂ ಮುಂಚಿಲ ಇಜ್ಜಿ ಅತ್ತ ನಿಕ್ಲೆಗೆ ಏರ್ಲಾಗ ಚೂರು ಚೂರು ಕೊರ್ಪು ಜರಿತೆ ಗುಂತ ಬರ್ಪುಂಡಿಗೆ ಕೊರ್ಪೇರ್ಗೆತ ಅಂತೆಲ್ಲ.
ಅತ್ತು ಅಂಚ ಕೊರ್ನಾಗ ಇಂಜ ಇಂಜ ಕೊರ್ಪಿರ ಮುಗಿಂಡು ಹ್ಞೂ
ಹಾಂ ಮುಗ್ಗಿಂಡತ್ತ ಕೊರುವೇರು ನಲ್ಲ ಕೊರುವೇರು ನಿಕ್ಲೆ ನನ್ನ ಬುಡ್ಡ ನಾನು ಮನೆ ಪೂರ ಅಕ್ಲು ಪೂರ ಬತ್ತಿರವೆ ಜವನೇರು ಜೋಕ್ಲೂರು ಬತ್ತತ್ತು ಒಂಜಿ ಪಾರವಂತಿಗೆರ ಇರೆ ನಾನೈತ ಎಡ್ಡೆ ಇರೆಗೆ ತಾಯ್ತಾರೆ ಹೆಂಗ್ ಉಂಟು ಅತ್ತ ಇದು ಇರೆಗೆ ಚೊಲೆ ಆನ್ ಜೋಕ್ಲು ಇಜ್ಜ ನಾನು ಬೇತರಿ ನನ್ನೊಂಜಿ ಅಪ್ಪನ ಜೋಕ್ಲು ಬತ್ತು ಕಟ್ಟು ಕೊರ್ತೇರತ್ತ ಅವೇ ಭಾಗ್ಯ ಅತ್ತ ಜೀವನಟು ಅಂದತ್ತ.
ಹಾಂ ಅಂದು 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 ಹಾಂ
ಹಾಂ ಬುಕ್ಕದಾಯ್ತ ಬೋಡ ಜೀವ ಉಂಟು.
ಎಂಕಲ
ಹಾಂ
ನಿಗಳು ಒಂದು ಓಲ ಕಾಸು ಕೊರಿಯರ ಅಂಡಂದು ಆಳು ಮನಸ್ಸುಡು ರೈತಾರು ಪಿರಾಡ್ ತಂಡ್ಲ ಕಾಸು ಕೊರಡೋದನ್ನ
ಅಂದ ಹಾಂ ಇಜ್ಜಪ್ಪ ಎಂಕ್ಲೆ ಕೊರೋಡ್ ಚಪ್ಪ ಇರಲ್ಲ ಅಂದ
ಅಂಚ ಅಂತೆ ದಿಡಂದ್ರಕ ಮಲ್ತನ ಹಾಂ
ಅಮ್ಮಾರ್ನೆ ಅಮ್ಮಾರ್ನೆ ಅತ್ತ ಕಾಸು ಕೊಡು ನಿಕ್ಲ ಅಮ್ಮಾರ್ನೆ ಅತ್ತ ಕಟ್ಟನ ಓಡ್ಸಿ ನಾನು ಎಂಕ್ಲೆ ಒಲ್ತು ಕಾಸು ಬರ್ಪುಣ ಅಂಚ ವಿಷಯ.
ಅಂಚಾತ್ ನಿಗಲೆ ಗೊಳ್ತು ಕೊರ್ಪುನ ಅಗಳು ನಿಗಳು ಧರ್ಮಕ್ಕೆ ಇಂಚ ಕಟ್ಟು ಮಾಲ್ತು ಕೊರ್ಲಿಂದ ಪನ್ಪುನ.
ಹ್ಞೂ ಹ್ಞೂ ಅವು ಅಕ್ಲೆ ಪುತ್ತಿ ಅರುಣ್ ಕುಮಾರ್ ಪುತ್ತಿಲ ಅಂಡುದಲ್ಲ ಪುತ್ತೂರುಡು ಆರ್ನ ಅಭಿಮಾನಿ ಪೂರ ಅಕ್ಲೆ ಪೂರ ಪರಂಪೇರಿ ಡಾ ಡಾಲೆ ಬೈ ಟೆನ್ಷನ್ ಅಂಪೊಡ್ಚಿ ಅಂದ ನಿಕ್ಲೆ ಈತ ಈತ ಕಟ್ಟು ನಾನು ಐನಿಕ್ ಅಕ್ಲೆ ಶೀಟ್ ಕೊಣತ್ತನ ಶೀಟ್ ಕಟ್ಟದ ತಿಟ್ಟು ಅನ್ಕೊಂಡ ತಿರುಗೆ ನಾನೈತೆ ಏ ಪಾಂಡ ಅಕ್ಲೆ ಪೆರ್ಪ ಕಟ್ಟನಾಗ ನಿಕ್ಲೆ ಮನೀ ಪಂದುಗಳು ರಡ್ಡಿ ಅಲ್ಲ ತಾಲ ನಿಕ್ಲೆ ಓ ವಿಷಯ ಪಾತೆರಲ್ಲಿ ಅಂದ ಹಾಂ ಅವಂದ ನಾನು ಬರ್ಪೇನೆ ನನ್ನ ನಿಕ್ಲು ದೇವರ ನಿಕ್ಲೆ ಏರು ಜನ ಏರಾಂಡವರು ಎಪ್ಪೇರು ಅವ ನಿಕ್ಲು ದೇವರ ಡೇನ ಕಾಪೇರು ಅವ ದಾಲ ಟೆನ್ಷನ್ ಪಡ್ಚಿ ಅಂದ.
ಹ್ಞೂ ಹಾಂ ನೀವು ಹ್ಞೂ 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 ಆಂಡ ಎಂಕಲ ಪಾತೆ ಪಾತೆರ್ಜಿ ಹ್ಞೂ ಹ್ಞೂ ಆವು ಹಾಂ ಹ್ಞೂ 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 ಆವು.
ಓಕೆ ಸರ್ ದಿನೇಶ್ ನಮಸ್ಕಾರ.
ನಮಸ್ತೆ.
ದಿನೇಶನ ಇಲ್ಲಿಗ ನಾವು ಇದರಲ್ಲಿ ರೋಡ್ ಸೈಡ್ನ ಒಂದು ಗುಡಿಸಲು ಮೊನ್ನೆ ಇದು ತುಂಬ ಪ್ರಖ್ಯಾತ ಇದು ವೈರಲ್ ಆದ ವಿಡಿಯೋದು.
ಹೌದು,
ಈಗ ಇಲ್ಲಿ ಹೇಗಿದೆ ಅಂದರೆ ನೀವೊಂದು ಪುತ್ತಿಲ ಪರಿವಾರದವರು ಬಂದು ಇಲ್ಲೊಂದು ಅವರಿಗೆ ಒಂದು ಬೇಕಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀರಿ. ಹೇಗೆ ಇದನ್ನು ಸರಿ ಮಾಡ್ಬೋದು ಇನ್ನು ಸಹ?
ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ತಾವು ಮಾಧ್ಯಮ ಮಿತ್ರರು ಬಂದು ನಮ್ಮ ಊರಿನಲ್ಲಿ ಇಂಥ ಒಂದು ದುಸ್ಥಿತಿಯಲ್ಲಿ ಒಂದು ಎರಡು ಜೀವಗಳು, ವೃದ್ಧ ಜೀವಗಳು ಬದುಕುತ್ತಿರುವ ಒಂದು ವಿಚಾರವನ್ನು ನಮ್ಮ ಮುಂದೆ ಕಣ್ಣ ಕಣ್ಣ ಮುಂದೆ ಇಟ್ಟಿದ್ರಿ.
ಹ್ಞೂ
ನಾವು ಇಷ್ಟು ಹತ್ರ ಇದ್ದರೂ ನಮಗೆ ಇಲ್ಲಿ ಗೋಚರ ಗೋಚರಿಸಲಿಲ್ಲ. ಆದರೆ ಈ ಬಗ್ಗೆ ನಾವು ನಿಮ್ಮ ಮಾಧ್ಯಮ ಮುಖಾಂತರ ಬಂದಂಥ ವಿಚಾರವನ್ನು ಮರುದಿನವೇ ಒಂದು ಎರಡು ದಿನದಲ್ಲಿ ನಾನು ಮತ್ತು ನಮ್ಮ ಮಾಜಿ ಪಂಚಾಯತ್ ಅಧ್ಯಕ್ಷರು ಬಾಬು ಅವರು ಮತ್ತು ಇಲ್ಲಿನ ಸ್ಥಳೀಯ ಪಂಚಾಯತ್ ಸದಸ್ಯರುಗಳೊಂದಿಗೆ ಬಂದು ಭೇಟಿ ನೀಡಿದಾಗ ನಮಗೆ ಕೂಡ ಈ ಸ್ಥಿತಿಯನ್ನು ನೋಡಿದೆ ತುಂಬ ಬೇಸರ ಆಯಿತು. ಮತ್ತು ಇದಕ್ಕೇನಾದರೂ ಮಾಡ್ಬೋದು ಅಂತ ಹೇಳಿದರೆ ಅವರಲ್ಲಿ ಮಾತುಕತೆ ಮಾಡೋ ಸಂದರ್ಭದಲ್ಲಿ ಇದು ಯಾವುದನ್ನೇ ಮುಟ್ಟಬಾರ್ದು, ಇದರ ಒಳಗೆ ನೀವು ಮಾಡೋದಿದ್ರೆ ಈ ಬೀಲಿಯಿಂದ ಹೊರಗೆ ಅಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲಿ ಬೇಕಾದರೆ ಏನಾದರೂ ಕಟ್ಟಿಕೊಡಿದ್ರೆ ಕೊಡ್ಬೋದು ಅಂತ. ಹಾಗೆ ನಾವು ಮತ್ತೆ ಕಂದಾಯ ಇಲಾಖೆ, ಗ್ರಾಮ ಪಂಚಾಯತ್ಗಳನ್ನು ಸಂಪರ್ಕಿಸಿ ಆ ಜಾಗದ ಬಗ್ಗೆ ವಿವರಗಳನ್ನು ತಿಳ್ಕೊಂಡಾಗ ಅದು ನಾವು ಸರ್ವೆ ಮಾಡಿಸ್ತೇವೆ, ಅದು ಸರ್ಕಾರಿ ಅಂತಾದರೆ ಕಟ್ ಕಟ್ಬೋದು ಅಂತ ಹೇಳಿದ್ರು. ಮತ್ತೆ ಎರಡು ದಿನ ಕಳೆದು ಸ್ವಲ್ಪ ತಶ್ ಮಾನ್ಯ ತಹಶೀಲ್ದಾರ್ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ತಗೊಂಡ್ರು. ಒಬ್ಬ ಅಧಿಕಾರಿಯಾಗಿ ಅವರು ಸರ್ವೆಯವ್ರನ್ನೆಲ್ಲ ಕರೆಸಿ ನೋಡಿದಾಗ ಅದು ಹೊರಗೆ ಅವ್ರ ಪಟ್ಟಸ್ಥಳ ಆಗ್ತದೆ, ಅದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ, ನೀವು ಅದರ ಒಳಗೆ ಅವರನ್ನು ಮನವೊಲಿಸಿ ಸ್ವಲ್ಪ ಏನಾದರೂ ಇದು ಮಾಡಿ ಹಳೆ ಇದನ್ನು ತೆಗೆದು ಗುಡಿಸಲನ್ನು ತೆಗೆದು ಏನಾದರೂ ಸಣ್ಣ ಮಟ್ಟಿಗೆ ಮಾಡ್ಬೋದು ಅಂತ. ಹಾಗೆ ನಾವು ಬಂದು ಪುನಃ ಇಲ್ಲಿ ಬಂದು ಅವರನ್ನು ಮಾತುಕತೆ ಮಾಡಿ ಪಂಚಾಯತ್ನವರು ಎಲ್ಲ ಬಂದು ಮಾತುಕತೆ ಮಾಡಿದರೆ ಕೂಡ ಆ ವೃದ್ಧರು ಪಾಪ ಅವರು ಏನಾದ್ರು ಇಟ್ಟು ನಂಬಿಕೊಂಡು ಬಂದಂತಹ ದೇವರು ಅಂತ ಹೇಳ್ತಾರೆ, ಅವರು ಅದನ್ನು ಇಲ್ಲಿಗೆ ನಾವು ಇಲ್ಲಿ ಮುರಲಿಕ್ಕೆ ಬಿಡುವುದಿಲ್ಲ, ಮರಿಬಾರದು ಅಂತ ಹೇಳುವಂಥ ಇದು. ಮತ್ತೆ ಅವರನ್ನು ಮತ್ತೆ ಪುನಃ ಒಲಿಸಿ ನಾವು ಈ ಎರಡು ಸಣ್ಣ ಸಣ್ಣ ಗುಡಿಸಲನ್ನು ಮುರಿದು ಚಂದ ಶೀಟ್ ಮಾಡಿ ಕೊಡ್ತೇವೆ ಒಂದು ದಿನದಲ್ಲಿ. ಈ ಮಳೆಗಾಲ ಕಾರಣ ತುಂಬ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ, ಅದನ್ನು ಮಾಡ್ತೇವೆ ಅಂತ. ಹಾಗೆ ಇಲ್ಲಿಗೆ ಬಂದು ತೆಗೆಯುವಾಗ ಒಂದನ್ನು ಮಾತ್ರ ತೆಗಿಬೇಕು, ಅದನ್ನು ಮುಟ್ಟಬಾರದು ಅಂತ ಹೇಳಿದರು. ಮತ್ತು ನಮಗೆ ಅವರಿಗೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಅದು ಅಂತೂ ಒಂದು ಗುಡಿಸಲನ್ನು ತೆಗೆದು ತಾತ್ಕಾಲಿಕವಾಗಿ ಒಂದು ಹದಿನೈದು ಫೀಟ್ ಉದ್ದ, ಒಂದು ಹತ್ತು ಫೀಟ್ ಅಗಲದ ಒಂದು ಟೆಂಪರರಿ ಶೆಡ್ಡನ್ನು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಸಾಯಂಕಾಲ ಮೂರು ಗಂಟೆ ಒಳಗೆ ಶೀಟ್ ಗೀಟು ಕಬ್ಬಿಣದ ಎಲ್ಲ ಕಾಂಕ್ರೀಟ್ ಕಂಬಗಳನ್ನು ಅಳವಡಿಸಿ ಒಂದು ಬೆಚ್ಚಗಿನ ಒಂದು ವಾಸ್ತವ್ಯಕ್ಕೆ ತಾತ್ಕಾಲಿಕವಾಗಿ ಒಂದು ಯೋಗ್ಯವಾದ ಒಂದು ಇದನ್ನು ನಾವು ಗುಡಿಸಲನ್ನು ಮಾಡಿಕೊಟ್ಟಿದ್ದೀವಿ.
ಈಗ ಪುತ್ತಿಲ ಪರಿವಾರದಿಂದ ಒಂದಷ್ಟು ಸೇವಾ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಏನು ಇದರ ಒಂದು
ಕಳೆದ ವಿಧಾನಸಭೆ ಚುನಾವಣೆಯ ನಂತರ ಪುತ್ತೂರಿನಲ್ಲಿ ಆರಂಭಗೊಂಡಂಥ ಪುತ್ತಿಲ ಪರಿವಾರ ಸಂಘಟನೆ ಅದು ಬೇರೆ ತಾಲೂಕುಗಳಿಗೂ ವಿಸ್ತಾರ ಆಗಿ ನಮ್ಮ ತಾಲೂಕಿನಲ್ಲಿ ಕೂಡ ಒಂದು ಘಟಕವನ್ನು ಏರ್ಪ ಇದು ಮಾಡಿದರು. ಆ ಘಟಕದಲ್ಲಿ ನಾವು ಜವಾಬ್ದಾರಿಯನ್ನು ತಗೊಂಡು ಒಂದಿಷ್ಟು ಅದರ ಪರವಾಗಿರುವಂಥ ಯುವಕರನ್ನು ಜೋಡಿಸಿಕೊಂಡು ಇಂಥ ಸಮಾಜಮುಖಿ ಕಾರ್ಯಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಈಗಾಗಲೇ ಸುಳ್ಯ ತಾಲೂಕಿನ ಶಾಂತಿನಗರ ಎಂಬಲ್ಲಿ ನಗರ ಪಂಚಾಯತ್ ವ್ಯಾಪ್ತಿಯ ಒಂದು ತಾಯಿಗೆ, ಸೋದರಿಗೆ ಅವರು ಗಂಡ ತೀರಿಕೊಂಡಿದ್ದಾರೆ. ಅವರು ಇಂಥದೇ ಒಂದು ಪರಿಸ್ಥಿತಿಯಲ್ಲಿ ಪ್ಲಾಸ್ಟಿಕ್ ಹೊದಿಕೆಯಲ್ಲಿ ಹಾಕಿದ್ರು. ಅರುಣನ, ನಮ್ಮ ನಾಯಕರಾದ ಅರುಣನ ಸುಳ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಫೋನ್ ಮುಖಾಂತರ ಬಂದಾಗ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅದರಲ್ಲಿ ನಗರ ಪಂಚಾಯತಿಯಿಂದ ಅದು ಸಹ ದಾಖಲೆ ಪತ್ರ ಇಲ್ಲದ ಜಾಗ, ಅದಕ್ಕೆ ಕೂಡ ಗ್ರಾಮ ಇದು ತಾಲೂಕು ನಗರ ಪಂಚಾಯತಿಯಿಂದ ಏನು ಸಿಗುವಂಥ ಸೌಲಭ್ಯ ಸಿಕ್ಕಲಿಕ್ಕೆ ಕಷ್ಟ. ಅದಕ್ಕೆ ಅಲ್ಲಿಂದ ಮತ್ತೆ ರಿಪೇರಿಗೆ ಅಂತ ಹೇಳಿ ಒಂದಿಷ್ಟು ಸಣ್ಣ ಮೊತ್ತವನ್ನು ಅವರು ಕೊಟ್ಟರು. ಮತ್ತೆ ನಾವೆಲ್ಲ ದಾನಿಗಳಿಂದ ಸಂಗ್ರಹ ಮಾಡಿ ಸುಮಾರು ಒಂದು ಮೂರು ಲಕ್ಷ ಮೊತ್ತದ ಮನೆಯನ್ನು ಅವರಿಗೆ ಕಟ್ಟಿಕೊಟ್ಟಿದ್ವಿ. ಅದರ ಉದ್ಘಾಟನೆಯನ್ನು ಕೂಡ ನಮ್ಮ ನಾಯಕರಾದ ಅರುಣಣ್ಣ ಬಂದು ಮಾಡಿದರು. ಅದರ ನಂತರ ಇಂಥ ಸಣ್ಣ ಸಣ್ಣ ಸಮಾಜಮುಖಿ ಕಾರ್ಯಗಳನ್ನು ನಾವು ಪುತ್ತಿಲ ಪರಿವಾರ ಮತ್ತು ನಮ್ಮ ಇಲ್ಲಿ ಸ್ಥಳೀಯ ಒಂದು ಒಂದು ನಮ್ಮ ಯುವಕರ ತಂಡ ಇದೆ, ಟೀಮ್ ಸ್ಕಂದ ಅಂತ ಹೇಳಿ, ತುಂಬ ಹುಡುಗರು ನಮ್ಮ ಪರಿವಾರದಲ್ಲಿ ಕೂಡ ಜೋಡಿಸಿಕೊಂಡಿದ್ದಾರೆ. ಟೀಮ್ ಸ್ಕಂದ ಕೂಡ ತುಂಬ ಒಳ್ಳೆಯ ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿ ಲೋಕಲ್ ಆಗಿ ಸಣ್ಣ ಸಣ್ಣ ಸಮಾಜಮುಖ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ.
ಬೆಚ್ಚಗಿರೋ ಒಂದು ರೂಮ್ ಕಟ್ಕೊಡಿ, ಆದ್ರೂ ಅವರು ಕೂ ಇದರ ಒಳಗೆ ಕೂರ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಏನು ಇವರದೊಂದು?
ಅವರು ಸ್ವಲ್ಪ ಯಾರಿಗೂ ಜನ ಸಂಪರ್ಕಕ್ಕೆ ಹೋಗದೆ ಇಲ್ಲಿಯೇ ಈ ಗುಡಿಸಲಿನಲ್ಲೇ ವಾಸವಾಗಿದ್ದುಕೊಂಡು ಅವರಿಗೆ ಬರುವಂತ ಏನು ಪಿಂಚಣಿಯ ಇದರಲ್ಲಿ ಹಣದಲ್ಲಿ ಜೀವನ ತೆಗೆದುಕೊಂಡು ಹೊರಗಿನ ಪ್ರಪಂಚದ ಬಗ್ಗೆ ಏನು ಗೊತ್ತಿಲ್ಲ ಅವರಿಗೆ. ಮಾನ್ಯ ಎ ಸಿ ಅವರು, ತಹಶೀಲ್ದಾರು ಬಂದು ಅವರ ಮನವೊಲಿಸಿ, ನಿಮಗೆ ಈ ಪ್ರಾಯದಲ್ಲಿ ಇಷ್ಟೆಲ್ಲ ಕಷ್ಟ ಯಾಕೆ ಬರ್ತೀರಿ, ನಿಮಗೆ ಮೆಡಿಕೇಶನ್ಗೆ ನಾವು ಎಲ್ಲ ಸೌಲಭ್ಯಗಳನ್ನು ಮಾಡ್ತೇವೆ, ವೈದ್ಯಕೀಯ ಸೌಲಭ್ಯಗಳನ್ನು ಮಾಡಿ ನಿಮಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೇವೆ, ಮತ್ತೆ ಅಲ್ಲಿ ವೃದ್ಧಾಶ್ರಮಗಳಿವೆ, ಒಳ್ಳೆ ಊಟ ತಿಂಡಿ ಎಲ್ಲ ಸಿಗ್ತದೆ, ಆರಾಮಾಗಿ ಅಲ್ಲಿ ಇರಿ ಅಂತ ಹೇಳಿದ್ರು, ಮನವೊಲಿಸಿದ್ರು ಕೂಡ ಅವರು ಈ ಜಾಗ ಬಿಟ್ಟು ಬರಲಿಕ್ಕೆ ಅವರು ಒಪ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರೇನೋ ಸುಮಾರು ವರ್ಷದಿಂದ ಒಂದು ದೇವಿ ಅಂತ ಒಂದು ಶಕ್ತಿಯನ್ನು ಅವರು ನಂಬಿಕೊಂಡು ಅಲ್ಲಿ ದೀಪವನ್ನು ಉರಿಸಿಕೊಂಡು ಇಡೀ ಹಗಲು ರಾತ್ರಿ ಆ ಎಣ್ಣೆ ಹಾಕಿ ದೀಪ ಉರಿಸಿಕೊಂಡು ಅದು ನಂಬಿಕೊಂಡು ಬಂದಿದ್ದಾರೆ. ಆ ಒಂದು ಶಕ್ತಿಯನ್ನು ಬಿಟ್ಟು ಹೋಗುವಂತ ಮನಸ್ಸು ಅವರಿಗಿಲ್ಲ. ಆದ ಕಾರಣ ಎಲ್ಲಿಗೂ ಹೋಗ್ಲಿಕ್ಕೆ ಅವರು ಒಪ್ತಾ ಇಲ್ಲ.
ಏನಂದ್ರೆ ನಾವು ಮೊನ್ನೆ ಹೇಳುವಾಗ ಮೆಡಿಕಲ್ ಡಾಕ್ಟರ್ ಅಲ್ಲಿ ನಾವು ಇತ್ತೀಚೆಗೆ ಎಷ್ಟರವರೆಗೆ ಹೋಗ್ಲಿಲ್ಲ ಅಂತ ಹೇಳಿದ್ರು. ಕೊನೆ ಕಲಿಕೆಯಲ್ಲಿ ನಮ್ಮ ಒಂದು ಮಾತಿಗೆ ಒಂದು ಒಪ್ಕೊಂಡು ಹೊರಟರು. ಅಂದ್ರೆ ಅವರ ಸರಿಯಾದ ಒಂದು ಚಿಕಿತ್ಸೆ ಕೂಡ ಯಾವ್ದಾದ್ರು ಈಗ ಇದನ್ನ ಸರಿಯಾಗಿ ಮಾಡುವಂತ ಏನಾದ್ರು ಮನಸ್ಸು ಏನಾದ್ರು ಇದೆ
ಈಗ? ಅಲ್ಲ, ಈಗ ನಾವು ಕೂಡ ಅದನ್ನು ಮಾಡ್ಬೋದು. ಸರ್ಕಾರ ಸರ್ಕಾರದ ವತಿಯಿಂದ ಅಧಿಕಾರಿಗಳು ಕೂಡ ಬಂದು ಅವರನ್ನು ತುಂಬಾ ಅವರಿಗೆ ತಿಳುವಳಿಕೆ ಹೇಳಿದ್ದಾರೆ. ಆದ್ರೆ ಸ್ವಲ್ಪ ಸ್ವಲ್ಪವೇ ಈಗ ನೋಡಿ, ಈಗ ಇದರ ಒಳಗೆ ಬರ್ಲಿಕ್ಕೆ ಬಿಡದವರು ಈಗ ಅಟ್ಲೀಸ್ಟ್ ಒಂದು ಸಣ್ಣ ಗುಡಿಸಲು ಕಟ್ಟಲಿಕ್ಕೆ ಈಗ ಅವರು ಒಪ್ಪಿಕೊಂಡ್ರು. ಇನ್ನೊಂದು ಸ್ವಲ್ಪ ಸಂಪರ್ಕ, ಜನರ ಸಂಪರ್ಕ ಮಾಡಿಕೊಂಡು ನೀವು ಮಾಧ್ಯಮದವರು ಕೂಡ ಅವರನ್ನು ಏನಾದರೂ ಮನವೊಲಿಸಿ ಏನಾದರೂ ಇನ್ನೂ ಕೂಡ ಇದು ಮಾಡಿ ಮಾಡ್ಬೋದು. ಮಾಡ್ಲಿಕ್ಕೆ ಆಗುವಂಥದ್ದು ಏನಲ್ಲ. ಹತ್ರ ಎಲ್ಲರೂ ಪ್ರಯತ್ನ ಪಟ್ಟರೆ ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ಇದ್ದಷ್ಟು ದಿನ ಕೊಡ್ಬೋದು ಅಂತ ನಮ್ಮ ಅನಿಸಿಕೆ.
ಅಲ್ವಾ? ಅದು ನನಗೆ ತುಂಬಾ ಖುಷಿಯಾದ ವಿಚಾರ ಏನಂದ್ರೆ, ಈ ಪುತ್ತಿಲ ಪರಿವಾರದಿಂದಾಗಿ ಇವರೀಗ ಬೀಳುವ ಪರಿಸ್ಥಿತಿಯಲ್ಲಿ ಒಂದು ಇದು ಕೋಣೆಯಲ್ಲಿದ್ದಾರೆ. ಅಂದ್ರೆ ಅದು ಯಾವಾಗ ಬೀಳ್ತಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನೂರ ಹತ್ತು ಡಿಗ್ರಿಯಲ್ಲಿ ಉಂಟು ಅವರ ಅದರ ಕಂಬ ಎಲ್ಲ ನಾವು ನೋಡಿದ್ದೇವೆ, ಅದು ಸರಿ ಸ್ಟ್ರೈಟ್ ನೈಂಟಿ ಡಿಗ್ರಿಯಲ್ಲಿ ಉಂಟಂತ ಇಲ್ವಾ ಅಂತ. ಅಂದ್ರೆ ಅವರಿಗೆ ಎಲ್ಲಾದ್ರೂ ಹೆಚ್ಚು ಕಡಿಮೆ ಆದ್ರೂ ಒಂದು ನಿಲ್ಲಿಕ್ಕೊಂದು ಗಟ್ಟಿಯಾಗಿದೆ. ಅಂದ್ರೆ ಏನು ತೊಂದರೆ ಇಲ್ಲ, ಮಳೆ ಬೀಳ್ಲಿಕ್ಕಿಲ್ಲ. ಮತ್ತೆ ಈಗ ಕೆಲಸ ಈಗ ಇಷ್ಟು ಮಾಡಿದ ಅಂದ್ರೆ ಬಿಟ್ಟದೇ ನಿಮ್ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ನಾವು ಒಂದು ಇಷ್ಟು ಕೆಲಸ ಮಾಡಿ ಕಷ್ಟಪಟ್ಟದಕ್ಕೆ ಒಂದು ಇಷ್ಟು ಫಲಶ್ರುತಿ ಆಯ್ತು ನಿಮಗೆ. ಅಂದ್ರೆ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಅದೇ ನಾವೀಗ ಭಾನುವಾರ ಸಡನ್ ಆಗಿ ಶುರು ಮಾಡೋಕ್ಕೆ ಅಂತದ್ದು ನಮ್ಮ ಟೀಮ್ ಸ್ಕಂದದ ಹುಡುಗರೆಲ್ಲ ಬಂದು, ಕಾರ್ಯಕರ್ತರೆಲ್ಲ ಬಂದು ಇಲ್ಲಿ ಇದೇ ಥರದ ಆಚೆ ಕೂಡ ಇಳಿಸಿ ಸುಮಾರು ಹತ್ತು ಫೀಟ್ ಅಗಲ ಇದೆ, ಹದಿನೈದು ಫೀಟ್ ಉದ್ದ ಇದೆ, ಇಪ್ಪತ್ತು ಫೀಟ್ ಅಗಲ ಹದಿನೈದು ಫೀಟ್ ಉದ್ದದ ಒಂದು ದೊಡ್ಡ ಮಟ್ಟಿನ ಒಂದು ಮಲ್ಕೊಳ್ಳಿಕ್ಕೆ ಮತ್ತು ಅಡಿಗೆ ಮಾಡಲಿಕ್ಕೆ.
ಹ್ಮ್ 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 ಗೊತ್ತಾಯ್ತು, ಹೌದು ಗೊತ್ತಾಯ್ತು. ಹಾಂ
ಆದರೆ ಇವರು ಬಿಡಲೇ ಇಲ್ಲ. ಹಾಗೆ ಮತ್ತೆ ತಂದಂಥ ಸಾಮಾನನ್ನು ಪುನಃ ತಗೊಂಡೋಗಿ ಎಷ್ಟು ಅರ್ಧಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿ ಸಾಯಂಕಾಲ ಮೂರು ಗಂಟೆ ಆಗುವಾಗ ಇಷ್ಟು ಮಾಡಿ ನಾವು ಬಿಟ್ಟು ಬಿಟ್ಟು ಕೊಟ್ಟಿದ್ದೇವೆ.
ಹ್ಮ್ ರಿಟರ್ನ್. ಹಾಂ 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 ಹಾಂ
ಅದೇ ಬೇಸಿಗೆಗಳಾದರೆ ಇನ್ನೊಂದು ಒಂದು ಐದಾರು ದಿನ ನಮಗೆ ಟೈಮ್ ಸಿಗ್ತದೆ, ಒಂದಿಷ್ಟು ಗಟ್ಟಿಯಾಗಿ ಮಾಡ್ಬೋದಿತ್ತು.
ಅಲ್ಲ ಹ್ಮ್ ಹೌದು ಹಾಂ ಹಾಂ ಹೌದು, ಖಂಡಿತ ಖಂಡಿತ.
ಆದರೆ ಈಗ ತುಂಬ ಮಳೆ ಬೀಳ್ತದೆ. ಈಗ ಸದ್ಯಕ್ಕೆ ಅವರಿಗೆ ರಕ್ಷಣೆಗೆ ಇಲ್ಲಿಗೆ ನಿಲ್ ನಿಲ್ಲಿಕ್ಕೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ, ಏನು ಮಳೆಗಾಲಕ್ಕೆ ಏನು ಬೀಳ್ಲಿಕ್ಕಿಲ್ಲ.
ಹೌದೌದು
ಅದು ಸಿಮೆಂಟ್ ಕಂಬದಿಂದ ಮಾಡಿದ್ದೀರಿ, ನಾಲ್ಕು ಕಂಬ ಹಾಕಿ ಸರಳೆಲ್ಲ ಹಾಕಿ ಕಬ್ಬಿಣ ಹಾಕಿದಿ, ಲಾಕ್ ಎಲ್ಲ ಕರೆಕ್ಟ್ ಹಾಕಿದಿರಿ.
ಹೌದು, ಎಲ್ಲ ಕಬ್ಬಿಣದ ಪೈಪುಗಳನ್ನು ಹಾಕಿ ಎಲ್ಲ ಲಾಕೆಲ್ಲ ಹಾಕಿದ್ದೇವೆ.
ಏನು ಗಾಳಿಗೂ ಹಾರ್ಲಿಕ್ಕೂ ಇಲ್ಲ.
ಇದ್ದಲ್ಲಿಗೆ ಏನು ತೊಂದರೆ ಆಗಲಿಕ್ಕಿಲ್ಲ.
ಆದರೆ ಇನ್ನೂ ಸ್ವಲ್ಪ ಇದನ್ನು ಸ್ವಲ್ಪ ಇದು ಮಾಡ್ಲಿಕ್ಕೆ ಉಂಟಾ ಮಾಡ್ಲಿಕ್ಕೆ ಏನಾದರೆ?
ಮಾಡ್ಬೋದು, ಅದನ್ನು ಮಾಡ್ಬೋದು. ಆದರೆ ಸ್ವಲ್ಪ ಮಳೆ ಕಮ್ಮಿ ಆಗದೆ ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಹಾಂ ಹಾಂ ಹ್ಞೂ
ಅಂತೂ ಅವರು ಮನವೊಲಿಸಿ ಏನಾದರೂ ಅದನ್ನು ಕೂಡ ಮುರಿಲಿಕ್ಕೆ ಬಿಟ್ಟು ಇನ್ನೊಂದು ಇಷ್ಟು ಸ್ವಲ್ಪ ಅಗಲ ಮಾಡಿ ಅವರಿಗೆ ವಾಸಕ್ಕೆ ಯೋಗ ಯೋಗ ಯೋಗ್ಯ ಆಗುವಂಥದ್ದನ್ನು ಮಾಡಿಕೊಡ್ಬೋದು ಹಾಗೆ.
ದೊಡ್ಡ ಹೌದು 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 ಹೌದು, ಖಂಡಿತ ಖಂಡಿತ. ಮತ್ತೆ ಏನಂದ್ರೆ ಇವರು ಈ ದನವನ್ನು ಕೂಡ ಒಟ್ಟಿಗೆ ಕಟ್ಕೊತಾ ಇದೊಂದು ಈಗ ಒಂದು ದೊಡ್ಡ ಸಮಸ್ಯೆ ಆಗ್ತದೆ ಅಲ್ವಾ?
ಹೌದು, ಅದೇ ಅದು ಅವರನ್ನು ಅವರು ಅದನ್ನು ನಾವು ಸಾಕ್ತೇವೆ ಅಂತ ಹೇಳ್ತಾರೆ.
ಹಾಂ
ಯಾಕಂದರೆ ಅವರೇ ಜೀವನ ತೆಗೆಯುವುದು ಭಾರಿ ಕಷ್ಟ.
ಹಾಂ ಹೌದು
ಮತ್ತು ಅದರ ಎಡೆಯಲ್ಲಿ ಒಂದು ದನವನ್ನು ಕೂಡ ಇಟ್ಟುಕೊಂಡು ನಾವು ಅದಕ್ಕೆ ಕೂಡ ಅವರಿಗೆ ಕೂಡದಿದ್ದರೆ ಅದು ಹುಲ್ಲು, ಅದಕ್ಕೆ ಬೇಕಾದ ತಿಂಡಿಗಳನ್ನೆಲ್ಲ ಅಲ್ಲಿಂದ ಇಲ್ಲಿಂದ ಆಯ್ದು ತರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಪಾಪ ಅವರ ಕಷ್ಟ ನೋಡಿ ನಮಗೆ ಸಹ ಇದಾಗ್ತದೆ. ಆದರೆ ಅವರು ಅದನ್ನು ಒಪ್ಪುವುದಿಲ್ಲ, ಅದನ್ನು ಮಾರಲಿಕ್ಕೆ ಯಾರಿಗಾರು ಕೊಡಿ ಆಗೋದಿಲ್ಲ.
ಹ್ಞೂ ಹ್ಞೂ ಬುದಿಲ್ಲ ಅಂದರೆ ಅವರಿಗೆ ಸರಿಯಾಗಿ ನಡೀಲಿಕ್ಕೆ ಕೂಡ ಆಗುದಿಲ್ಲಲ್ಲ, ಏನು ಹೇಳ್ಬೋದು ಇದಕ್ಕೆ?
ಹೌದು, ಅದೇ ಅದೇ ಅವರಿಗೆ ಮೈನ್ ಅಂತ ಹೇಳಿದರೆ ನಮಗೆ ವೈ ವೈದ್ಯಕೀಯವಾದ ಇದನ್ನು ಕೊಡಬೇಕು ಅವರಿಗೆ.
ಹಾಂ ಹ್ಞೂ
ಅವರು ಬರಲಿಕ್ಕೆ ಒಪ್ತಾ ಇಲ್ಲ. ಈಗ ಸ ಎ ಸಿ ಅವರು ಹೇಳಿದರು, ತಹಶೀಲ್ದಾರ್ ಅವರು ಹೇಳಿದರು, ಇಲ್ಲಿ ನೀವು ಕೂಡ ಹೇಳಿದ್ರಿ ಆಸ್ಪತ್ರೆಗೆ ಹೋಗಿ ಅವರ ಎ ಸಿ ಅವರು ಹೇಳಿದರು ನಿಮಗೆ ಒಂದು ವಾರ ಅಡ್ಮಿಟ್ ಮಾಡಿ ಬೇಕಾದ ಸೌಲಭ್ಯಗಳನ್ನು ನಾವು ಅಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು ಕೊಟ್ಟು ನಿಮಗೆ ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಅದರ ಮೇಲೆ ನಿಮಗೆ ಅಲ್ಲಿ ವೃದ್ಧಾಶ್ರಮದಲ್ಲಿ ಊಟ ತಿಂಡಿ ಎಲ್ಲ ಸಿಗ್ತದೆ, ನೀವು ಏನು ಕೆಲಸ ಮಾಡಲಿಕ್ಕಿಲ್ಲ, ಸುಮ್ಮನೆ ಆರಾಮಾಗಿ ಇರ್ಬೋದು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬರಲಿಕ್ಕೆ ಒಪ್ತಾ ಇಲ್ಲ.
ಪುತ್ತಿಲ ಪರಿವಾರ ಪುತ್ತಿಲ ಪರಿವಾರ ಅಂತ ಒಂದು ಸ್ಟಾರ್ಟ್ ಆದ್ದು. ಈಗ ಪುತ್ತಿಲ ಪರಿವಾರ ಸಾಮಾಜಿಕವಾಗಿ ಕಾ ಒಂದು ಶೈಕ್ಷಣಿಕ ಇದೆ ಮತ್ತು ಸಾಮಾಜಿಕವಾಗಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡುವಂಥ ಒಂದು ಸಂಘಟನೆಯಾಗಿ ಬೆಳೆದಿದೆ. ಆ ಇದರ ಬಗ್ಗೆ ತಾವೇನು ಹೇಳ್ತೀರಾ?
ಅದೇ ನಾವು ಕ ಅದೇ ಕಳೆದ ಒಂದು ವರ್ಷದಿಂದ ಸುಳ್ಯದಲ್ಲಿ ಘಟಕವನ್ನು,
ಹಾಂ
ತಾಲೂಕು ಘಟಕವನ್ನು ಇದು ಮಾಡಿಕೊಂಡು ನಾವು ಇದೇ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಬಂದಿದ್ದೇವೆ.
ಹ್ಞೂ
ಅದು ನಮ್ಮ ಗಮನಕ್ಕೆ ಬಂದಾಗ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ನಮ್ಮಲ್ಲಿ ಫೈನಾನ್ಸ್ ಅದು ಇದೆಲ್ಲ ಇಲ್ಲ.
ಹ್ಞೂ ಹೌದು, ಖಂಡಿತ ಹೌದು ಖಂಡಿತ. ಹಾಂ
ನಾವೆಲ್ಲ ಹುಡುಗರೊಟ್ಟಿಗೆ ಅಥವಾ ದಾನಿಗಳೊಂದಿಗೆ, ಸಣ್ಣ ಸಣ್ಣ ದಾನಿಗಳೊಂದಿಗೆ ಎಲ್ಲ ಸೇರಿಕೊಂಡು ಒಂದು ಸಣ್ಣ ಮೊತ್ತದ ಎಸೆನ್ಷಿಯಲ್ ಏನು ಬೇಕು ಅವರಿಗೆ ಅದನ್ನು ಮಾಡಿಕೊಡುವಷ್ಟು ಶಕ್ತಿ ನಮ್ಮ ಹುಡುಗರಿಗೆಲ್ಲ ಕೊಟ್ಟಿದ್ದಾರೆ.
ಹ್ಞೂ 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 ಅರುಣ್ ಕುಮಾರ್ ಪುತ್ತಿಲರ ಬಗ್ಗೆ ಒಂದು ಕ್ವಶನ್ಸ್ ಕೇಳಲೇಬೇಕು, ಏನು ಹೇಳ್ತೀರಾ?
ತುಂಬ ಒಳ್ಳೆಯ ನಾಯಕ.
ಹ್ಞೂ
ಇಂಥ ನಾಯಕರನ್ನು ನಾವು ಬೆಳೆಸಬೇಕಿತ್ತು.
ಹ್ಞೂ ಹ್ಞೂ
ನಾವು ರಾಜಕೀಯ ಮಾತಾಡೋದಿಲ್ಲ, ಆದರೂ ರಾಜಕೀಯಕ್ಕೆ ಅಂತೇಳಿ ಬಂದಾಗ ಅಂಥ ನಾಯಕರು ಇದ್ದರೆ ಇಂಥ ಒಂದು ಜನಸಾಮಾನ್ಯರ ಒಂದು ಕಷ್ಟವನ್ನು ಅರಿಲಿಕ್ಕೆ ಸಾಧ್ಯ, ಅಂಥವರಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ.
ಹ್ಞೂ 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 ಹಾಂ ಹೌದು ಹ್ಞೂ ಹ್ಞೂ
ಅವರಿಗೆ ಈಗ ನೋಡಿ, ಅವರಿಗೆ ರಾಜಕೀಯವಾಗಿ ಇದು ಕೊಡಲಿಲ್ಲ ಅಂತಾದರೂ ಅವರು ಜನಸೇವೆ ಮಾಡೋದನ್ನು ಬಿಡಲಿಲ್ಲ.
ಹ್ಞೂ ಹೌದು ಖಂಡಿತ ಹೌದು
ಆ ಒಂದು ಪರಿವಾರವನ್ನು ಕಟ್ಟಿಕೊಂಡು ಎಲ್ಲಿ ಕಷ್ಟದಲ್ಲಿದ್ದಾರೆ ಜನಗಳು ಅಥವಾ ಯಾವ ಕಾರ್ಯಕರ್ತರಿಗೆ ಕಷ್ಟ ಇದೆ, ಅಲ್ಲಿ ಕೂಡಲೇ ಸ್ಪಂದನೆ ಮಾಡಿ ಅವರಿಗೆ ಬೇಕಾದ ಸೌಲಭ್ಯಗಳನ್ನು ಅಥವಾ ಅವರಿಗೆ ಬೇಕಾದ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಇಂಥ ನಾಯಕರನ್ನ ನಾವು ಬೆಳೆಸಬೇಕು. ಇಂಥ ನಾಯಕರಿದ್ರೆ ನಮ್ಮ
ಅಲ್ವಾ, ಸಮಾಜಕ್ಕೆ ಸಮಾಜಕ್ಕೆ ಮುಖವಾಗಿ ಒಳ್ಳೆ ಕೆಲಸ ಮಾಡ್ಬೋದು. ಅಂದ್ರೆ ಈಗ ಈ ಅಜ್ಜಿಯರಿಗೆ ಕೂಡ ಕ ಇದನ್ನು ಇಷ್ಟು ಮಾಡಿಕೊಡುವ ಇವತ್ತಿನ ದಿನದಲ್ಲಿ ಸಿಗುದು ಬಾರಿ ಕಷ್ಟ.
ಕಷ್ಟ. ಇದೊಂದು ಮಾಧ್ಯಮ ಮಿತ್ರರು ಈ ಬಗ್ಗೆ ಒಂದು ಧ್ವನಿಯನ್ನು ಎತ್ತದಿದ್ರೆ ಯಾರಿಗೂ ಗೊತ್ತಾಗ್ತಿರಲಿಲ್ಲ. ನಿಮ್ಮಿಂದಾಗಿ ನಿಮ್ಮ ಒಂದು ಇದು ಸಹ ಇದಕ್ಕೆ ಒಂದು ಈ ಕೆಲಸ ಮಾಡ್ಲಿಕ್ಕೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲ ನಮಗೆ ಗೊತ್ತಾಗ್ತಿರ್ಲಿಲ್ಲ.
ಹೌದು, ಖಂಡಿತ.
ನೀವು ಒಂದು ಮೀಡಿಯಾದಲ್ಲಿ ಬಂದ ಕಾರಣ ನಾವು ಇಲ್ಲಿ ಬಂದೆವು, ಒಂದಿಷ್ಟು ಕೆಲಸ ಮಾಡ್ಲಿಕ್ಕೆ ನಮಗೆ ಒಂದು ಸಹಕಾರ ಆಯಿತು ಅಂತ ಹೇಳ್ತೇನೆ.
ಓಕೆ.
ಮಾಧ್ಯಮ ಮಿತ್ರರಿಗೂ ಕೂಡ ನಿಮಗೆ ಅನಂತನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ, ಧನ್ಯವಾದಗಳು, ಧನ್ಯವಾದ.